ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಚೇತನವನ್ನು ಸ್ಮರಿಸಿಕೊಳ್ಳುತ್ತಾ, ಬಸವಾದಿ ಪ್ರಮಥರನ್ನು ಸ್ಮರಿಸಿಕೊಳ್ಳುತ್ತಾ, ಬಸವ ವಾಹಿನಿಯ ಎಲ್ಲ ಮುಖ್ಯಸ್ಥರು ಮತ್ತು ಸದಸ್ಯರಿಗೆ ನನ್ನ ಅನಂತ ಶರಣ ಶರಣಾರ್ಥಿಗಳು. ದಾವಣಗೆರೆ ಸಮೀಪದಲ್ಲಿ ಶಿರಮಗೊಂಡನಹಳ್ಳಿ ಹೊರವಲಯದ ಒಂದು ತೋಟದಲ್ಲಿ ಬಸವಗುರು ತಪೋವನ ಟ್ರಸ್ಟ್ ಅಂತಕ್ಕಂಥದ್ದು ಮಾಡಿಕೊಂಡು ಶರಣ ದಂಪತಿಗಳಾದ ಶಿವಾನಂದ ಗುರೂಜಿ, ಸುಮಂಗಲಾದೇವಿ ಬಸವ ಧರ್ಮಕ್ಕಾಗಿ ನಮ್ಮ ಜೀವನವನ್ನು ಮುಡುಪಾಗಿಟ್ಟು ಆ ದಿಶೆಯಲ್ಲಿ ಕಾಯಕವನ್ನು ಮಾಡ್ತಾಯಿದ್ವಿ. ಮೊಟ್ಟ ಮೊದಲು ಬಸವ ವಾಹಿನಿಯ ಎಲ್ಲ ಸದಸ್ಯರಿಗೆ, ಬಸವ ಬಳಗದ ಅಜ್ಜಂಪುರ ಶೆಟ್ಟರ ಮನೆತನದ ಕಾರ್ಯಕರ್ತರಿಗೆ ನನ್ನ ಅನಂತ ಶರಣ ಶರಣಾರ್ಥಿಗಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮಯ ಧರ್ಮ. ಈ ಸಂದರ್ಭದಲ್ಲಿ ಬಸವ ಧರ್ಮದ ಇಷ್ಟಲಿಂಗ ತತ್ವ ಅನ್ನೋ ವಿಚಾರದಲ್ಲಿ ನಾನು ಪ್ರತಿಪಾದನೆ ಮಾಡ್ತಾಯಿದ್ದೆ. ಕಾರಣ, ಎಲ್ಲ ಮಾಧ್ಯಮಗಳವರು, ಪತ್ರಿಕೆ ಇರಲಿ, ದೂರದರ್ಶನ ಇರಲಿ, ಪ್ರತಿ ಮಾಧ್ಯಮದವರೆಲ್ಲರೂ ಕೂಡ ಜನಮನಕ್ಕೆ ಬಸವ ತತ್ವವನ್ನು ಮುಟ್ಟಿಸಲಿಕ್ಕೆ ಭಾಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ಆದರೂ ಕೂಡ ಪ್ರಚಾರ ಕಾರ್ಯದಲ್ಲಿ ನಾವು ಮುಂದುವರೆದಿದ್ದರೂ ಕೂಡ, ಆದರೆ ಜನಮನಕ್ಕೆ ಬಸವ ಧರ್ಮದ ಇಷ್ಟಲಿಂಗ ತತ್ವ ಆಳವಾಗಿ ಬೇರೂರಿರೋದಿಲ್ಲ ಅನ್ನೋದನ್ನು ನಾವು ಈಗ ಕಾಣ್ತಾ ಇದ್ದೀವಿ. ಆ ದಿಶೆಯೊಳಗೆ 12ನೇ ಶತಮಾನದ ಪೂರ್ವದಲ್ಲಿ ಇದ್ದಂಥ ಪರಿಸ್ಥಿತಿಯನ್ನು ಪ್ರಭುದೇವರು ಒಂದು ಮಾತು ಹೇಳ್ತಾರೆ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದಶಾಸ್ತ್ರಗಳೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲ ಮುರಿದು ನೇಣ ಹರಿದು ಜೋಗಳ ನಿಂದಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಲಾಗದು. ಇದು ಪ್ರಭುದೇವರು ಹೇಳಿದಂಥ ನುಡಿ. ಈ ವಚನದಲ್ಲಿ 12ನೇ ಶತಮಾನದ ಪೂರ್ವದಲ್ಲಿ ಕಂಡಂಥ ಅನುಭವವನ್ನು ಪ್ರಭುದೇವರು ವಿವರಣೆ ನೀಡಿದ್ದಲ್ಲದೆ ಇವತ್ತು ಕೂಡ ನಾವು ಕಾಣ್ತಾ ಇದ್ದೀವಿ. ಅದೇ ಪರಿಸ್ಥಿತಿ ಇವತ್ತು ಕೂಡ ಇದೆ ಅನ್ನೋದನ್ನು ಆ ಸಂದರ್ಭದಲ್ಲಿ 100ಕ್ಕೆ 90 ಭಾಗ ಅಂತ ಸಂಪ್ರದಾಯವಾದ ಇತ್ತು. ಆದರೆ ಈಗ ಅದು ಕಡಿಮೆ ಆಗಿದೆ. ಸುಮಾರು 60 ಭಾಗದಷ್ಟು ಜನ ಇನ್ನೂ ಬಸವ ತತ್ವಕ್ಕೆ ಸಮೀಪಕ್ಕೆ ಬಂದಿಲ್ಲ ಅನ್ನೋದನ್ನು ನನ್ನ ಅನುಭವ. ಈ ದಿಶೆಯೊಳಗೆ ಪ್ರಭುದೇವರು ಹೇಳುವಂತೆ ಅಜ್ಞಾನ, ನಮ್ಮಲ್ಲಿರುವಂತಹ ಜ್ಞಾನದ ಒಂದು ಆತ್ಮ ಏನಿದೆ, ಆ ಜ್ಞಾನ ಆತ್ಮವೇ ಜ್ಞಾನ. ಆ ಜ್ಞಾನವನ್ನು, ಆ ಆತ್ಮವನ್ನು ನಮ್ಮ ಜನಸಾಮಾನ್ಯರು ಹೇಗಿಟ್ಟಿದ್ದಾರೆ ಅಂತ ಕೇಳಿದ್ರೆ, ಅದನ್ನು ಅಜ್ಞಾನವೆಂಬ ತೊಟ್ಟಿಲೊಳಗೆ ಮಳಗಿಸಿ ನಮ್ಮ ಜೀವನವನ್ನು ನಡೆಸ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಅದನ್ನು ಪ್ರಭುದೇವರು ಬಹಳ ಸ್ವಾರಸ್ಯವಾಗಿ 12ನೇ ಶತಮಾನದಲ್ಲಿ ಏನೋ ಅನುಭವ ಮಂಟಪದಲ್ಲಿ ಅವರು ಚರ್ಚೆ ಮಾಡಿದರು. ಆ ಚರ್ಚೆಯ ಹಿನ್ನೆಲೆಯಲ್ಲಿ ಅವರು ಈ ವಚನವನ್ನು ಬರೆದಿದ್ದಾರೆ. ಆ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಿದ್ರೆ, ಇಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಬೇಕು ಅನ್ನುವಂಥ ಬಸವಣ್ಣನವರ ಮಾತನ್ನು ಪ್ರಭುದೇವರು ಆಧಾರವಾಗಿಟ್ಕೊಂಡು ಎಲ್ಲರಿಗೂ ಕೂಡ ಸುಖ ಆಗಬೇಕು, ಎಲ್ಲರಿಗೂ ಕೂಡ ಆತ್ಮ ಸಾಕ್ಷಾತ್ಕಾರ ಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಈ ವಚನವನ್ನು ಬರೆದಿದ್ದಾರೆ. ಈ ವಚನದಲ್ಲಿ ಬಹಳ ಮಾರ್ಮಿಕವಾದ ಮಾತುಗಳನ್ನು ಹೇಳಿದ್ದಾರೆ. ನಾವು ಶಿಶುವನ್ನು ಹೇಗೆ ತೊಟ್ಟೆಯಲ್ಲಿ ಮಲಗಿಸ್ತೀವಿ, ಹಾಗೆ ನಮ್ಮ ಅಜ್ಞಾನ ಅನ್ನುವಂಥ ತೊಟ್ಟಿಲೊಳಗೆ ನಮ್ಮ ಆತ್ಮಜ್ಞಾನವನ್ನು ಮಲಗಿಸ್ಬಿಟ್ಟಿದ್ದೀವಿ. ಮಲಗಿಸಿ ಏನು ಮಾಡ್ತಾಯಿದ್ದೀವಿ? ನಮ್ಮೊಳಗಿರುವಂಥ ಒಂದು ಭ್ರಾಂತಿ. ಭ್ರಾಂತಿ ಅಂದರೆ ಈ ಲೋಕದಿಂದ ಆಚೆ ಏನೋ ಇದೆ, ಸಂಪಾದನೆ ಮಾಡಬೇಕು ಅಂದರೆ ಭೌತಿಕ ವಸ್ತುಗಳನ್ನು ಪಡೆಯಲಿಕ್ಕಾಗಿ ಅಪಹಪಿಸುವಂಥ ಜನ ಅವರು ಏನು ಮಾಡ್ತಾಯಿದ್ದಾರೆ ಅಂತ ಕೇಳಿದ್ರೆ, ಆ ಅಜ್ಞಾನ ಎಂಬ ತೊಟ್ಟಿಲೊಳಗೆ ಶಿಶುವನ್ನು ಮಲಗಿಸಿ ಸಕಲ ವೇದಶಾಸ್ತ್ರಗಳನ್ನು ಅಂದರೆ ನೆಪ ಹೇಳ್ತಾರೆ. ಯಾಕೆ ಅದನ್ನು ಆಚರಿಸ್ತಿರ್ತಾರೆ ಯಾರಾದರೂ ನಮ್ಮನ್ನು ಕೇಳಿದರೆ, ಪುರಾಣದಲ್ಲಿ ಹೇಳಿದೆ, ಶಾಸ್ತ್ರದಲ್ಲಿ ಹೇಳಿದೆ, ಆದ್ದರಿಂದ ನಾವು ಮಾಡ್ತೀವಿ. ಅಂದರೆ ಸಕಲ ವೇದಶಾಸ್ತ್ರಗಳ ನೇಣ ಕಟ್ಟಿ, ನೇಣು ಅನ್ನೋ ಶಬ್ದನೇ ಅಪಾಯಕಾರಿ ಅನ್ನೋ ಮಾತನ್ನು ಅಲ್ಲಿ ಸ್ವಚ್ಛವಾಗಿ ಶರಣರು ಕಂಡಿದ್ದಾರೆ. ನೇಣ ಕಟ್ಟಿ ಹಿಡಿದು ತೂಗಿ ಜೋಗಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನಮ್ಮೊಳಗಿರುವಂಥ ಭ್ರಾಂತಿ ಏನಾಗಿದೆ ಅಂತ ಕೇಳಿದರೆ, ಯಾವುದೋ ಕ್ಷೇತ್ರಕ್ಕೆ ಹೋದರೆ, ಯಾವುದೋ ಪುಣ್ಯಕ್ಷೇತ್ರಕ್ಕೆ ಹೋದರೆ ನನಗಿಂತ ಲಾಭ ಆಗ್ತದೆ, ಇಂಥ ದೇವ್ರಿಗೆ ನಡ್ಕೊಂಡ್ರೆ ಇಂಥ ಲಾಭ ಆಗ್ತದೆ, ಈ ಒಂದು ಭ್ರಾಂತಿಯಕ್ಕೆ ಒಳಗಾಗಿ ನಮ್ಮ ಜನರು ಅಧೋಗತಿಗೆ ಇಳಿತಿದ್ದಾರೆ ಅನ್ನೋದನ್ನು ಅವ್ರು ಹೇಳ್ತಾರೆ. ಆ ಮಾತಿನಲ್ಲಿ ಸ್ಪಷ್ಟ ಇದೆ. ಅವ್ರು ಹೇಳೋ ಮಾತಿನಲ್ಲಿ ನಮ್ಮ ಉದ್ಧಾರ ನಮ್ಮಿಂದಲೇ ಆಗಬೇಕೇ ವಿನಃ ಬೇರೆ ಮಾಧ್ಯಮಗಳಿಂದ, ಅಂದರೆ ಗುಡಿಗುಂಡಾರಗಳ ಮಾಧ್ಯಮಗಳಿಂದ, ಪೂಜಾರಿಗಳಿಂದ ಇದು ನಮ್ಮ ಉದ್ಧಾರ ಆಗುವುದಿಲ್ಲ ಅನ್ನೋದು ಸ್ಪಷ್ಟ ಮಾತು ಹೇಳ್ತಾರೆ. ಅದಕ್ಕೆ ಅವ್ರು ಕೊನೆಗೆ ಹೇಳ್ತಾರೆ, ತೊಟ್ಟಿಲ ಮುರಿದು ನೇಣ ಹರಿದು ಜೋಗುಳನಿಂದಲ್ಲದೆ ಗುಹೇಶ್ವರನ ದೇವರನ್ನು ಕಾಣಲಿಕ್ಕೆ ಇವು ಮೂರನ್ನು ಕೈ ಬಿಡಬೇಕು ಅಂತ ಅವ್ರು ಹೇಳ್ತಾರೆ. ತೊಟ್ಟಿಲಂದರೆ ಅಜ್ಞಾನ ನಾಶಪಡಿಸ್ಬೇಕು ಮೊಟ್ಟ ಮೊದಲು.
ಆ ಅಜ್ಞಾನದ ತೊಟ್ಲಿಗೆ ಏನು ಹಗ್ಗ ನೇಣಂತ ಕಟ್ಟಿದ್ದೀವಿ ಅಂದರೆ ಕಾರಣಗಳನ್ನು ಕೊಡ್ತೀವಿ ನಾವು, ಭಿನ್ನ ಭಿನ್ನ ಕಾರಣಗಳನ್ನು ಕೊಟ್ಟು ನಾವೇನು ಹೇಳ್ತೀವಿ ಆ ನೇಣನ್ನು ಹರಿಬೇಕು ಅಂತಾರೆ. ನೇಣಂತ ಹೆಸರು ಯಾಕೆ ಕೊಟ್ಟಿದ್ದಾರೆ ಪ್ರಭುದೇವ ಅಂದರೆ, ಅವುಗಳನ್ನು ಆಶ್ರಯಿಸಿದರೆ ನಮ್ಮ ಪ್ರಾಣಕ್ಕೆ ಮೂಲ ಅನ್ನುವಂಥದ್ದನ್ನು ನೇಣನ ಹಗ್ಗ ಅಂದಿಲ್ಲ ಅವರು. ನೇಣ ಇವತ್ತು ಕೂಡ ನಾವು ಬಳಸ್ತಾ ಇದ್ದೀವಿ. ನೇಣು ಹಾಕ್ಕೊಂಡು ಸತ್ತಾನ ಅಂತಾರೆ. ನೇಣು ಹಾಕ್ಕೊಂಡು ಸತ್ತಾನ ಅಂದ್ರೆ ಅರ್ಥ ಏನು ಅಂತ ಕೇಳಿದ್ರೆ, ಆ ನೇಣ ಅನ್ನೋ ಶಬ್ದ ನಮ್ಮ ಸಾವಿಗೆ ಮೂಲ ಕಾರಣ ಅನ್ನುವಂಥ ಸ್ಪಷ್ಟ ಮಾತನ್ನು ಅವರು ಪ್ರಭುದೇವರು ನುಡಿದಿದ್ದಾರೆ. ಅದಕ್ಕೆ ಅದನ್ನು ನೇಣ ಹರಿದು ಜೋಗುಳನಿಂದಲ್ಲದೆ, ನಮ್ಮೊಳಗೆ ಏನು ಒಂದು ಭ್ರಾಂತಿ ಇರ್ತಲ್ಲ, ಇದು ನಡ್ಕೊಂಡ್ರೆ ನೂರಾರು ದೇವರುಗಳಿಗೆ ನಡ್ಕೊಂಡ್ರೆ ನನಗೆ ಹಿಂಗಾಗ್ತದೆ, ಹನುಮಪ್ಪಗೆ ನಡ್ಕೊಂಡ್ರೆ ನನಗೆ ಧೈರ್ಯ ಬರ್ತದೆ, ಗಣಪತಿನ ನಡೆದ್ರೆ ನನಗೆ ಜ್ಞಾನ ಬರ್ತದೆ, ಸರಸ್ವತಿಯನ್ನು ಪೂಜೆ ಮಾಡಿದ್ರೆ ನನಗೆ ಜ್ಞಾನ ಬರ್ತದೆ, ಲಕ್ಷ್ಮಿಯನ್ನು ಪೂಜೆ ಮಾಡಿದ್ರೆ ಲಕ್ಷ್ಮಿ ಬರ್ತದೆ. ಈ ಭ್ರಾಂತಿಯನ್ನು ಮೊಟ್ಟ ಮೊದಲು ತೊಡೆದು ಹಾಕಬೇಕು ಅಂತ ಹೇಳ್ತಾರೆ ಶರಣರು. ವಿಚಾರವಾದ ಏನು ಅಂತ ಕೇಳಿದರೆ, ಭೌತಿಕ ವಸ್ತುಗಳನ್ನು ನಾವು ಸಂಪಾದನೆಗಾಗಿ ಮಾಡೋದಕ್ಕಾಗಿ ನಮ್ಮ ಜೀವನ ಅಲ್ಲ. ಯಾಕೆಂದರೆ ಭೌತಿಕ ವಸ್ತುಗಳನ್ನು ಪರಮಾತ್ಮ ನಮ್ಮ ಸುತ್ತಮುತ್ತ ಎಲ್ಲ ಹರವಿ ಬಿಟ್ಟಿರುವಾಗ ಪುನಃ ಮತ್ತೆ ಭೌತಿಕ ವಸ್ತುಗಳನ್ನು ಪಡೆಯೋದಕ್ಕಾಗಿ ಅಪಹಪಿಸುವುದು ಒಳ್ಳೆಯದಲ್ಲ ಅನ್ನೋ ಮಾತನ್ನು ಪ್ರಭುದೇವರು ಸ್ಪಷ್ಟವಾಗಿ ಆ ಮಾತನ್ನು ಹೇಳ್ತಾರೆ. ಅದಕ್ಕೆ ಇದನ್ನೆಲ್ಲ ಮಾಡಿದಾಗ ನಮಗೆ ಜ್ಞಾನ ಆಗ್ತದೆ. ಅದು 12ನೇ ಶತಮಾನದಲ್ಲಿ ಹೇಳಿದಂಥ ಮಾತು. ನಮ್ಮ ಜನರಲ್ಲಿ ಒಂದು ಮಾತು ನೆನಪು ಬರ್ತದೆ, ಹಂಸಯೋಗಿ ವಚನ ಅಂತ ನಾನೇ ಬರೆದಿದ್ದೀನಿ. ಅದರಲ್ಲಿ ಒಂದು ಮಾತು ಹೇಳ್ತೀನಿ ನಾನು. ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ, ಸತ್ಯಕ್ಕಿಂತ ಆಚರಣೆ ಶ್ರೇಷ್ಠ, ಆಚರಣೆಗಿಂತ ಕಲ್ಯಾಣ ಕಾರ್ಯ ಶ್ರೇಷ್ಠ, ಕಲ್ಯಾಣ ಕಾರ್ಯಕ್ಕಿಂತ ತನ್ನ ತಾನರಿವುದು ಶ್ರೇಷ್ಠ, ತನ್ನ ತಾನರಿವುದಕ್ಕಿಂತ ಶರಣರ ಸಂಘವೇ ಶ್ರೇಷ್ಠ. ಇವೆಲ್ಲ ಶ್ರೇಷ್ಠತೆಗಳಿಗಿಂತ ಶ್ರೀ ಗುರು ಬಸವ ಚೇತನವನ್ನು ಅರಿಯುವುದೇ ಶ್ರೇಷ್ಠ. ಈ ಮಾತನ್ನು ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ನಾವು ಬಸವ ತತ್ವಕ್ಕೆ, ಬಸವ ಧರ್ಮಕ್ಕೆ ಬಂದು ನಿಂತರೆ ನಮ್ಮಲ್ಲಿರುವಂತಹ ಅಜ್ಞಾನ, ನಮ್ಮಲ್ಲಿರುವಂಥ ಆಸೆ ಆಕಾಂಕ್ಷೆಗಳು, ನಮ್ಮಲ್ಲಿರುವಂಥ ಭೌತಿಕ ವಸ್ತುಗಳ ಸಂಪಾದನೆಗಾಗಿ ಅಪಹರಿಸ್ತಕ್ಕಂಥ ತನ, ಇವೆಲ್ಲವೂ ನಾಶ ಆಗಲಿಕ್ಕೆ ಸಾಧ್ಯತೆ ಇದೆ. ನಾವು ಇವತ್ತು ಭೌತಿಕ ವಸ್ತುಗಳನ್ನು ಪಡೀಲಿಕ್ಕಾಗಿ ಗುಡಿಗುಂಡಾರಗಳನ್ನಲ್ಲದೇ, ಹಲವು ರೀತಿಯ ಆಚರಣೆಗಳನ್ನು ಮಾಡೋದಲ್ಲದೆ, ಜ್ಯೋತಿಷ್ಯವನ್ನು ಕೇಳ್ತಕ್ಕಂಥದ್ದು, ಇವೆಲ್ಲವೂ ಕಾರಣ ನಮ್ಮ ಭೌತಿಕ ವಸ್ತುಗಳ ಸಂಪಾದನೆಗಾಗಿ ಅಪಹರಿಸ್ತಕ್ಕಂಥ ಮನಸ್ಸು. ಶರಣರು ಇದನ್ನು ಪೂರ್ಣ ಹೊಡೆದಾಕಿ ಅವರು ಸತ್ಯವನ್ನು ಹಿಡಿಬೇಕು ಅಂತ ಹೇಳ್ತಾರೆ. ಯಾವುದು ಸತ್ಯ ಇದೆ ಆ ಸತ್ಯವನ್ನು ಹಿಡಿದು ಹೋರಾಟ ಮಾಡಬೇಕು. ಕೇವಲ ಲೌಕಿಕವಾದ ವಿಷಯವಾಸನೆಗಳಿಗೆ ಈಡಾಗಬಾರದು ಅನ್ನೋಂಥ ಮಾತನ್ನು ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈ ದಿಶೆಯೊಳಗೆ BASAVANNAವರು ನಮ್ಮ ಇಷ್ಟಲಿಂಗ ತತ್ವದೊಳಗೆ ಹಲವಾರು ರೀತಿಯ ನಿಯಮಗಳನ್ನು, ಪಾಲನೆಗಳನ್ನು ಅವರು ಕೊಟ್ಟಿದ್ದಾರೆ. ಇವತ್ತೇನಾಗಿದೆ ಅಂತ ಕೇಳಿದ್ರೆ, ಇಷ್ಟಲಿಂಗ ಪೂಜೆಯನ್ನು ಮಾಡ್ತಾ ಅದು ಅನ್ಯಧರ್ಮೀಯರಿಗೆ ಸಂಬಂಧ ಇರಬಹುದು, ಆದರೆ ಇಷ್ಟಲಿಂಗಧಾರಿಗಳಾದಂಥವರಿಗೆ ನಮಗೆ ಅನ್ಯ ಧರ್ಮದ ಆಚರಣೆಗಳು ನಮಗೆ ಸಲ್ಲ. ಇವತ್ತು ನಾವು ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡ್ತಾಯಿದ್ದೀವಿ. ಆ ಯಾವ ಹಬ್ಬ ಹರಿದಿನಗಳು ನಮ್ಮ ಶರಣರಿಗೆ ಸಮ್ಮತವಲ್ಲ. ಬರೀ ಶರಣರು ಅಂದ ಕೂಡಲೇ ಕೇವಲ ಲಿಂಗಾಯತರ ಶಬ್ದ ಅಲ್ಲದು. ಶರಣರು ಅಂತಂದರೆ ಎಲ್ಲ ಜನಾಂಗದವರು ಶರಣದ ಬಸವಾದಿ ಪ್ರಮಥರ ತತ್ವಗಳಿಗೆ ಮನಗೊಟ್ಟು ಓಗೊಟ್ಟು ಬಂದವರು ಏನಿದ್ದಾರೆ ಅವರೆಲ್ಲರೂ ಕೂಡ ವಚನಗಳ ಸಾಹಿತ್ಯದಲ್ಲಿ ಇದೇ ಮಾತನ್ನು ಪ್ರತಿಪಾದನೆ ಮಾಡ್ತಾರೆ. ಎಲ್ಲ ಜನಾಂಗದವರು ಪ್ರತಿಯೊಂದು ಮಾತನ್ನು ಕೂಡ ನೀವು ಹಡಪದ ಅಪ್ಪಣ್ಣನ ತೊಗೊಳ್ರಿ, ಮಡಿವಾಳ ಮಾಚಯ್ಯನ ತೊಗೊಳ್ರಿ, ಶರಣ ಹರಳಯ್ಯನ ತೊಗೊಳ್ರಿ, ಎಷ್ಟು ಜನ ನೀವು ಕಸ ಹೊಡೆಯೋದ್ರಿಂದ ಹಿಡಿದು ಎಲ್ಲ ಜನಾಂಗದವರು ಕೂಡ ಶರಣ ತತ್ವವನ್ನು ಒಪ್ಪಿದರು. ಬರೀ ಒಪ್ಕೊಳ್ಳೋದಲ್ಲ, ಒಪ್ಪಿಕೊಂಡರು. ಅಂದರೆ ಇಷ್ಟಲಿಂಗ ಧಾರಣವನ್ನು ಮಾಡಿಕೊಂಡು ಶರಣ ತತ್ವದ ಪ್ರತಿಪಾದನೆಯನ್ನು ಮಾಡ್ತಾ ಮಾಡ್ತಾ ಅವರು ಹೋಗ್ತಾರೆ. ಈ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಇಷ್ಟಲಿಂಗ ತತ್ವದ ಬಗ್ಗೆ ಕುರಿತು ಹೇಳ್ತಾರೆ ಬಸವಣ್ಣವರು. ಬಹಳ ಮಾರ್ಮಿಕವಾದ ಮಾತು. ದೇವರನ್ನು ನಾವೇ ಯಾಕೆ ಪೂಜೆ ಮಾಡಬೇಕು, ನಾವೇ ಸ್ವತಃ ಆತನ ಸೇವೆ ಮಾಡಬೇಕು. ತಂದೆ ತಾಯಿಗಳ ಸೇವೆಯನ್ನು ಮಾಡೋದಕ್ಕೆ ಆಳುಗಳನ್ನು ಹಚ್ಚೋದಲ್ಲ, ಸ್ವತಃ ಮಗನೇ ಮಾಡಿದರೆ ಅದೆಷ್ಟು ಶ್ರೇಯಸ್ಸಿರುತ್ತೋ ಹಾಗೆಯೇ ನನ್ನ ದೇವನನ್ನು ನಾನೇ ಭಕ್ತನಾಗಿ ನಾನೇ ಆತನನ್ನು ಪೂಜೆ ಮಾಡಿ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕೇ ವಿನಃ ಮಧ್ಯವರ್ತಿಯ ಪೂಜಾರಿಯ ಮೂಲಕ ನಾವು ಅದನ್ನು ಕಾರ್ಯವನ್ನು ಸಾಧಿಸಬಾರ್ದು ಅನ್ನೋದು ಚರಣತತ್ವದಲ್ಲಿ ಅದು ಬಸವಣ್ಣವರು ಒಂದು ಮಾತನ್ನು ಭಾಳ ಚಂದ ಹೇಳ್ತಾರೆ. ತನ್ನ ರತಿ ಸುಖವ ತಾನುಂಬ ಊಟವನ್ನು ಬೇರೊಬ್ಬರ ಕೈಯಿಂದ ಮಾಡಿಸಬಹುದೇ? ಪ್ರಶ್ನೆ ಮಾಡ್ತಾರೆ ಅವರನ್ನೇ. ಇಡೀ ಜಗತ್ತಿನೊಳಗೆ ಪೂರ್ಣ ವಚನ ಅದನ್ನು ಅರ್ಥ ಮಾಡಿದರೆ, ತನ್ನ ರತಿ ಸುಖವ ತಾನುಂಬ ಊಟವನ್ನು ಬೇರೆ ಮತ್ತೊಬ್ಬರಿಂದ ಮಾಡಿಸಬಹುದೇ? ಅದು ಕೇಳಿದರೆ ಮಾಡಿಸಲಾಗದು ಅಂತ ನಮ್ಮಿಂದ ಉತ್ತರ ಬಂದೇ ಬರ್ತದೆ. ಹಾಗೆಯೇ ತನ್ನ ಇಷ್ಟಲಿಂಗಕ್ಕೆ, ತನ್ನ ಲಿಂಗಕ್ಕೆ ತಾ ಮಾಡುವ ನಿತ್ಯ ನಿಯಮವನ್ನು ತಾ ಮಾಡಬೇಕಲ್ಲದೆ ಮತ್ತೊಬ್ಬರಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮದೇವ. ಬಸವಣ್ಣವರು ಮಾತೃದೇವ ಬಸವಣ್ಣವರು. ಆ ತಾಯಿ ಹೆಂಗೆ ನೊಂದ್ಕೊಂಡು ಮಕ್ಕಳಿಗೆ ಬುದ್ಧಿವಾದ ಹೇಳ್ತಾಳೋ ಹಾಗೆ ಬಸವಣ್ಣವರು ಈ ಸಮಾಜವನ್ನು ಕುರಿತು ಮಾತೃಹೃದಯದಿಂದ ಇದನ್ನು ಪ್ರತಿಪಾದನೆ ಮಾಡ್ತಾರೆ. ಸಾಮಾನ್ಯ ಉದಾಹರಣೆಗಳನ್ನು ಇವತ್ತು ಒಬ್ಬ ದಡ್ಡ ರೈತರಿದ್ದರೂ ಕೂಡ ಈ ಮಾತಿಗೆ ರತಿ ಸುಖವ ತಾನು ಊಟವನ್ನು ಬೇರೆ ಮತ್ತೊಬ್ಬರಿಂದ ಮಾಡಿಸಬಹುದೇ ಅಂತ ಪ್ರಶ್ನೆ ಕೇಳಿದರೆ ಯಾವ ರೈತನು, ಯಾವ ದಡ್ಡನು, ಯಾರು ವಿದ್ಯಾಭ್ಯಾಸ ಮಾಡದೇ ಇದ್ದವರು ಒಪ್ಪೋದಿಲ್ಲ. ಇಲ್ಲ ಇಲ್ಲ, ಅವೆರಡನ್ನೂ ನಾವೇ ಮಾಡಬೇಕು, ಇನ್ನೊಬ್ರಿಗೆ ಕೊಡಲಿಕ್ಕೆ ಬರೋದಿಲ್ಲ ಅನ್ನೋ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಕೆಲವರು ಧಾರವಾಡ ಭಾಷೆ ಕೆಲವು ಬರ್ತದೆ, ಧಾರವಾಡ ಕಡೆ ಹೇಳ್ತಾರೆ, ಬಹಳ ಶಾಣೆ ಬೇಡಪ್ಪ ಅಂತ. ಭಾಳ ಶಾಣೆ ಅಂತಂದ್ರೇನು, ಆ ಜ್ಞಾನಕ್ಕಿಂತ ಅದನ್ನು ಅಪಂಶಗೊಳಿಸಿ ಅದರ ಮೇಲೆ ಹೋಗೋದು. ಅಂದರೆ ಹೆಂಡತಿನ ಕಟ್ಕೊಂಡು ಇನ್ನೊಬ್ಬರು ಕೂಡ ಸಂಸಾರ ಮಾಡಲಿಕ್ಕೆ ಬರೋದಂತ ಹೇಳ್ತಕ್ಕಂಥ ಜನ, ಆ ಮಾತು ಬೇರೆ. ಆದರೆ ನಿಷ್ಠಾವಂತರು ಮಾತ್ರ ಯಾರು ಕೂಡ 100ಕ್ಕೆ 90 ಜನ BASAVANNAವರ ಮಾತನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯನೇ ಇಲ್ಲ, ಅಲ್ಲಗಳೆಯೋದೂ ಇಲ್ಲ. ಹಾಗೆ ತನ್ನೊಳಗಿಂತ ಇರುವಂತಹ ಅಂತರಾತ್ಮದ ಪ್ರತೀಕವಾದ ಇಷ್ಟಲಿಂಗ ಇದು. ಯಾವುದೇ ಗುಡಿಗುಂಡಾರಗಳನ್ನು ನೋಡಿಕೊಂಡು ನಿರ್ಮಾಣ ಮಾಡಿದಂಥ ಲಿಂಗ ಅಲ್ಲ ಇದು. ಇಷ್ಟಲಿಂಗ ಅಂದರೆ ಪಿಂಡ ಬ್ರಹ್ಮಾಂಡಗಳ ಸಂಯೋಜನೆಯಲ್ಲಿ ತಯಾರಾದಂಥ ಇಷ್ಟಲಿಂಗ. ಇದಕ್ಕೆ ಕ್ರಿಯಾಲಿಂಗ ಅಂತಲೂ ಕೂಡ ಹೆಸರಿದೆ. ಏನು ಕ್ರಿಯಾಲಿಂಗ ಅಂದ್ರೇನು? ನನ್ನ ಕ್ರಿಯೆಗಳು. ಇದು ಇಷ್ಟಲಿಂಗ ಅಂದರೆ ಜ್ಞಾನಕ್ರಿಯೆಗಳ ಸಂಯೋಜನೆಯೇ ಇಷ್ಟಲಿಂಗ. ಜ್ಞಾನಕ್ರಿಯೆಗಳ ಸಂಯೋಜನೆಯೇ ಇಷ್ಟಲಿಂಗ ಅನ್ನುವಾಗ ನಮ್ಮ ಕ್ರಿಯೆಗಳು ದೇವರು ಮೆಚ್ಚುವಂತೆ ಇರಬೇಕು ಅನ್ನುವಂಥ ಮಾತನ್ನು ಅನುಭಾವಿಗಳು ಶರಣ ಸಾಹಿತ್ಯದಲ್ಲಿ, ವಚನ ಸಾಹಿತ್ಯದಲ್ಲಿ ಹೇಳಿದ್ದಾರೆ. ಅಂದರೆ ದೇವರು ಮೆಚ್ಚುವಂತಹ ಕ್ರಿಯೆಗಳು ನಮ್ಮಿಂದ ನಡಿಬೇಕಾದ್ರೆ ಇಷ್ಟಲಿಂಗ ಉಪಾಸನೆಯಲ್ಲಿ ಮಾತ್ರ. ಬಹುದೇವ ಉಪಾಸನೆ ಒಳಗೇನಿದೆ? ಪ್ರಾಯಶ್ಚಿತ್ತಕ್ಕಾಗಿ ಹಬ್ಬ ಹರಿದಿನಗಳೇ ಇದೆ ವಿನಃ ಪ್ರಾಯಶ್ಚಿತ್ತಕ್ಕಾಗಿ ಪಶ್ಚಾತ್ತಾಪದ ಕಣ್ಣೀರನ್ನು ಹಾಕುವಂಥ ವ್ಯವಸ್ಥೆ ವಚನ ಸಾಹಿತ್ಯದಲ್ಲಿ, ಶರಣರ ಸಾಹಿತ್ಯದಲ್ಲಿ ಮಾತ್ರ ಐತೆ. ಇವತ್ತು ಯಾವುದೇ ಹಬ್ಬಗಳನ್ನು ತಗೊಳ್ರಿ, ಒಂದೇ ಒಂದು ಉದಾಹರಣೆ, ಭಗೀರಥದ ಸ್ನಾನ ಮಾಡಿ ಬರ್ತಾರೆ. ಕಾರಣ ಏನು ಅಂತ ಕೇಳಿದ್ರೆ, ವರ್ಷವೆಲ್ಲ ಮಾಡಿದ ಪಾಪಗಳನ್ನು ನದಿಯಲ್ಲಿ ನಾನು ಸ್ನಾನ ಮಾಡಿದರೆ ನಾನು ಮಾಡಿದ ಪಾಪಗಳೆಲ್ಲ ಹೋಯಿತು. ಇದು ಪ್ರಾಯಶ್ಚಿತ್ತಕ್ಕಾಗಿರುವಂಥ ಆಚರಣೆಗಳು. ಇಂಥವು ಹಲವಾರು ನಮ್ಮ ಹಿಂದೂ ಸಮಾಜದೊಳಗೆ ಇಂಥವು ಹಲವಾರು ಆಚರಣೆಗಳಿದೆ. ಪ್ರತಿಯೊಂದು ಕೂಡ ಯಾವುದೇ ಹಬ್ಬ ಹರಿದಿನ ತಗೊಳ್ರಿ, ಪ್ರಾಯಶ್ಚಿತ್ತಕ್ಕಾಗಿ ಇರುವಂತಹ ಒಂದು ಆಚರಣೆ ವಿನಃ ಅಲ್ಲಿ ಪಶ್ಚಾತ್ತಾಪದ ಕಣ್ಣೀರನ್ನು ಹಾಕಿ ತನ್ನ ಜೀವನವನ್ನು ಸುಧಾರಿಸಿಕೊಳ್ಳುವಂಥ ವ್ಯವಸ್ಥೆ ಯಾವ ಜನಾಂಗದಲ್ಲೂ ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಶರಣ ತತ್ವದಲ್ಲಿ ಮಾತ್ರ, ವಚನ ಸಾಹಿತ್ಯದಲ್ಲಿ ಮಾತ್ರ, ಬಸವಾದಿ ಶರಣರಲ್ಲಿ ಮಾತ್ರ ಅಲ್ಲಿ ಪ್ರಾಯಶ್ಚಿತ್ತದ ಕಣ್ಣೀರನ್ನು ಹಾಕಿ ನಾನು ಮಾಡಿದ ತಪ್ಪುಗಳನ್ನು ಅವ್ರನ್ನ ಧ್ವಂಸ ಮಾಡಿ ಇನ್ನೆಂದೂ ಈ ಕಾರ್ಯಕ್ಕೆ ನಾನು ಕೈ ಹಾಕೋದಿಲ್ಲ ಅಂತ ಒಂದು ನಿರ್ಧಾರಕ್ಕೆ ಬರುವಂತಹ ಮನಸ್ಥಿತಿ ನಮ್ಮದಾಗ್ತದೆ. ಯಾವಾಗ? ಶರಣ ಸಾಹಿತ್ಯವನ್ನು, ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡಿದಾಗ. ಅಂದರೆ ಶರಣರ ಸಾಹಿತ್ಯದೊಳಗೆ ತನ್ನ ಜೀವನದೊಳಗೆ ಪಶ್ಚಾತ್ತಾಪದ ಕಣ್ಣೀರು ಹಾಕಬೇಕೇ ವಿನಃ ಸುಮ್ಮನೆ ಪ್ರಾಯಶ್ಚಿತ್ತಕ್ಕಾಗಿರುವಂಥ ಜೀವನ ನಮ್ಮದಲ್ಲ. ಆದ್ದರಿಂದ ಈ ದಶೆಯೊಳಗೆ, ಈ ಹಿನ್ನೆಲೆಯೊಳಗೆ ನಾವು ನೋಡ್ತಾ ಇದ್ದರೆ ನಾವು ಕಾಣ್ತೀವಿ. ಇವತ್ತು ಯಾರಾದರೂ ಮನೆಯೊಳಗೆ ಇಷ್ಟಲಿಂಗದ ಪ್ರಾಧಾನ್ಯತೆಯನ್ನು ಹೇಳ್ತೀನಿ ನಾನು. ಮನೆಯೊಳಗೆ ಯಾರಾದರೂ ಯಜಮಾನರು ತೀರಿದರೆ ಒಂದು ಮನೆಯೊಳಗೆ ಬೇರೆ ಬೇರೆ ಭಿನ್ನ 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 ಆಚರಣೆಗಳು, ಸಿದ್ಧಿ ಸಮಾಧಿ ಯೋಗ ಅನ್ರಿ, ಗಣಪತಿ ಹಬ್ಬ ಅನ್ರಿ, ಮಾರಿ ಹಬ್ಬ ಅನ್ರಿ, ಎಷ್ಟೋ ಇವತ್ತು ಜಗತ್ತಿನೊಳಗೆ ಎಲ್ಲ ಹಬ್ಬಗಳನ್ನು ನೋಡ್ತೀವಿ.
ಅದರ ಆಚರಣೆಯಲ್ಲಿ ಇರ್ತಕ್ಕಂಥವರು ಮನೆಯಲ್ಲಿ ಒಬ್ಬ ಯಜಮಾನ ಲಿಂಗೈಕ್ಯನಾದರೆ ಸಮಾಧಿ ಮಾಡುವಾಗ ಅವನ ಕೊರಳಾಗಿ ಲಿಂಗ ಇಲ್ಲದ್ರೂ ಕೂಡ ಅದನ್ನು ತೆಗೆದಿಟ್ಟಿರ್ತಕ್ಕಂಥ ಲಿಂಗವನ್ನು ಎಲ್ಲೋ ಇಟ್ಟಿರ್ತಾರೆ. ಆ ಲಿಂಗವನ್ನು ಕಟ್ಟಿಯೇ ಸಮಾಧಿ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತು ಕೂಡ ಅನಾದಿ ಕಾಲದಿಂದ ನಡ್ಕೊಂಡು 12ನೇ ಶತಮಾನದಿಂದ ನಡ್ಕೊಂಡ ಪದ್ಧತಿ. ಆ ಲಿಂಗವನ್ನು ಕಟ್ಟಿಯೇ ಸಮಾಧಿ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತು ಕೂಡ ಅನಾದಿ ಕಾಲದಿಂದ ನಡ್ಕೊಂಡು 12ನೇ ಶತಮಾನದಿಂದ ನಡ್ಕೊಂಡ ಪದ್ಧತಿ. ಕಾರಣ ಏನಂತ ಕೇಳಿದ್ರೆ, ಇಷ್ಟಲಿಂಗ ಇಲ್ಲದೇ ಇರಬಾರ್ದು ಅನ್ನೋದಕ್ಕೆ ಇದಕ್ಕೊಂದು ಉದಾಹರಣೆ. ಅದರ ಒಂದು ವೈಶಿಷ್ಟ್ಯ ಅಂತಂದರೆ, ರೈತರನ್ನ ನಾವು ಕೇಳಿದರೆ ಹೇಳ್ತಾರೆ ಅವರು, ಗೆಪ್ಪೆ ಸಸಿ ಅಂತ ಬೆಳೆಸ್ತಾರೆ. ಗೆಪ್ಪೆ ಸಸಿಯನ್ನು 2 ವರ್ಷ ಒಂದು ಕಡೆ ಒಟ್ಟಾಕಿ ಬೆಳೆಸ್ತಾನೆ. ಆ ಗೆಪ್ಪೆ ಸಸಿಗಳನ್ನು 2 ವರ್ಷದ ನಂತರ ತೋಟಕ್ಕೆ ತೊಗೊಂಡು ಹಾಕ್ತಾನೆ. ಆ ರೈತನ ಕೇಳಿದ್ರೆ ಇವನ್ನ ಎಲ್ಲಿ ಹಾಕ್ತಪ್ಪ ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ಎಲ್ಲಿ ಯಾವ ಭೂಮಿಯಲ್ಲಿ ಜೀವಸತ್ವ ಇರುತ್ತೋ ಅಲ್ಲಿ ಈ ಸಸಿಯನ್ನು ನೆಡ್ತೀನಿ, ಅಂದರೆ ಗಿಡ ಬೆಳೀತದೆ, ಸಸ್ಯ ನಮಗೆ ಫಲ ಸಿಗ್ತದೆ ಅಂತ ಒಂದು ಮಾತನ್ನು ಒಬ್ಬ ರೈತ ಹೇಳ್ತಾನೆ, ದಡ್ಡ ರೈತ. ಹಾಗೆಯೇ ಸತ್ತಾಗ ಜೀವ ಇಲ್ಲದಾಗ ಶರೀರಕ್ಕೆ ಲಿಂಗ ಸಂಪರ್ಕ ಮಾಡೋದ್ರಿಂದ ಏನಾಗ್ತದೆ ಅಂತ ಕೇಳಿದ್ರೆ, ಗೆಪ್ಪೆ ಸಸಿಯನ್ನು ಕಾಡು ಭೂಮಿಯಲ್ಲಿ ಇಟ್ಟರೆ ಅದು ಬೆಳೆಯೋದಿಲ್ಲ, ಫಲನೂ ಕೊಡೋದಿಲ್ಲ. ಹೇಗೋ ಹಾಗೆ ನಮ್ಮ ಲಿಂಗಾಯತ ತತ್ವದೊಳಗೆ ಇದರೊಳಗೆ ನಾವು ಯಾವಾಗಲೂ ಕೂಡ ಇಷ್ಟಲಿಂಗ ಆಚರಣೆಗಳನ್ನು ಜೀವ ಇರುವಾಗಲೇ ದೈನಂದಿನ ಬದುಕಿನಲ್ಲಿ ಬಿಟ್ಟು ಒಮ್ಮೆಯೂ ಬಿಟ್ಟಿರದೆ ಅದನ್ನು ಎದೆ ಮೇಲೆ ಧರಿಸ್ಕೊಂಡು ನಮ್ಮ ಜೀವನವನ್ನು ಸಾಗಿಸಿದರೆ ಅಂತ್ಯಕಾಲದಲ್ಲಿ ಕೂಡ ನಮ್ಮ ಜೊತೆಗೇ ಬರ್ತದೆ. ಹಾಗೆ ಇಷ್ಟಲಿಂಗ ತತ್ವದೊಳಗೆ ಅದು ಬಹಳ ಮಾರ್ಮಿಕವಾದ ತತ್ವವನ್ನು ಶರಣರು ಒದಗಿಸಿಟ್ಟಿದ್ದಾರೆ. ಇದನ್ನು ನಾವು ಬಸವಧರ್ಮ ಅಂತ ಯಾಕೆ ಕರಿಬೇಕು ಅಂತ ಕೇಳಿದ್ರೆ, ಬಸವಧರ್ಮ ಅದಕ್ಕೆ ಪೂರ್ವದಲ್ಲೇ BASAVANNAರು ಇದ್ದ ಕಾಲಕ್ಕೆ ಅನುಭವ ಮಂಟಪದಲ್ಲಿ ಏನು BASAVANNAವರೇ ಇಷ್ಟಲಿಂಗ ಜನಕ ಅನ್ನೋದನ್ನು ಅನೇಕ ವಚನಗಳಲ್ಲಿ ಸ್ವತಃ ತಮ್ಮ ಒಂದು ವಚನದಲ್ಲೂ ಕೂಡ ಅವರ ಮಾತನ್ನು ಹೇಳಿದ್ದಾರೆ, ಇಷ್ಟಲಿಂಗ ಜನಕ BASAVANNA ಅಂಥೇಳಿ. ಆತ ಹೇಳಿರುವಂಥ ಮಾತುಗಳನ್ನು ನಾವು ನೆನಪು ಮಾಡಿಕೊಂಡು ಅದನ್ನು ನಮ್ಮ ನಿತ್ಯ ಜೀವನದಲ್ಲಿ ಉಳಿಸ್ಕೊಂಡು ಹೋದರೆ ನಿಜಕ್ಕೂ ಕೂಡ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಆ ದಿಶೆಯೊಳಗೆ ನಮ್ಮ ಸಮಾಜದೊಳಗೆ ಈ ವೈದಿಕ ಪರಂಪರೆಯನ್ನು ನಾವು ಏನು ನಮ್ಮ ಜನ ಅನುಸರಿಸ್ಕೊಂಡು ಹೋಗ್ತಾ ಇದ್ದಾರೆ, ಇದ್ರ ಕಡೆಗೆ ನಾವು ಹೆಚ್ಚು ಪ್ರಾಯೋಗಿಕವಾದಂತಹ ಕಮ್ಮಟಗಳ ಮೂಲಕ ನಮ್ಮ ಜನರನ್ನು ಜಾಗೃತ ಮಾಡ್ತಕ್ಕಂಥ ಕರ್ತವ್ಯ ನಮ್ಮದಾಗಿದೆ. ಎಲ್ಲಿವರೆಗೂ ಪ್ರಾಯೋಗಿಕ ಕಮ್ಮಟಗಳನ್ನು ಮಾಡೋದಿಲ್ವೋ, ಅದರಲ್ಲೂ ನನ್ನ ಬಯಕೆ ಸುಮಾರು 40 ವರ್ಷಗಳಿಂದ ನಾನು ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಇದನ್ನು ನನ್ನ ದೀಕ್ಷಾ ಗುರುಗಳಾಗಲಿ ಅನೇಕ ಜನ ತಾತ್ಸಾರನ್ನು ಮಾಡಿದ್ದಾರೆ. ಯಾವುದೇ ಒಂದು ಧರ್ಮ ಉಳಿಬೇಕಾಗಿದ್ದರೆ ಹೆಣ್ಣು ಮಕ್ಕಳಿಗೆ, ಅದು 10ನೇ ವಯಸ್ಸಿನ ಹೆಣ್ಣು ಮಕ್ಕಳಿಗೇ ನಾವು ಸಂಸ್ಕಾರವನ್ನು ನೀಡದೇ ಆದರೆ ನಮ್ಮ ಧರ್ಮ, ಶರಣ ಧರ್ಮ, ಬಸವ ಧರ್ಮ ಅದು ಕಾಲಾನುಗತವಾಗಿ ಅದು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಬಸವ ಧರ್ಮನಂತ ಯಾಕೆ ನಾನು ಒತ್ತು ಕೊಟ್ಟು ಹೇಳ್ತೀನಿ ಅಂತ ಕೇಳಿದರೆ, ಬುದ್ಧನ ಕಾಲದಲ್ಲಿ ಬೌದ್ಧ ಧರ್ಮ ಇರಲಿಲ್ಲ. ಅವನ ಅನುಯಾಯಿಗಳನ್ನು ಆನಂತರ ಬೌದ್ಧ ಧರ್ಮ ಅಂತ ಕರೆದ್ರು. ಕ್ರೈಸ್ತನು ಹೋರಾಟ ಮಾಡಿದಾಗ ಆ ಧರ್ಮಕ್ಕೆ ಕ್ರೈಸ್ತ ಧರ್ಮ ಅಂತ ಇರಲಿಲ್ಲ. ಅವನ ಅನುಯಾಯಿಗಳ ನಂತರದಲ್ಲಿ ಆತನ ಹೋರಾಟದ ಬದುಕನ್ನು ನೋಡಿಕೊಂಡು ಕ್ರೈಸ್ತ ಧರ್ಮ ಅಂತ ಇಟ್ಟರು. ಮಹಮ್ಮದೀಯ ಧರ್ಮ ಅಂತೂ ಬಂದಿರೋದು ಹಾಗೇನೆ. ಆ ಯಾರು ಅದು ಧರ್ಮವನ್ನು ಸ್ಥಾಪನೆ ಮಾಡಿದರು ಅವರ ಹೆಸರನ್ನು ಕಾಲಾನಂತರದಲ್ಲಿ ಇಟ್ಟಿದ್ದಾರೆ. ಹಾಗೆ ಕಾಲಾಂತರದಲ್ಲಿ 20ನೇ ಶತಮಾನದಲ್ಲಿ ನಾವು ಯಾಕೆ ಅದನ್ನು ಬಸವ ಧರ್ಮ ಅಂತ ಕರಿಬಾರ್ದು? ಯಾಕೆಂತ ಕೇಳಿದ್ರೆ ಇಲ್ಲಿ ಹಲವು ಪಂಗಡದ ಜನಾಂಗ ಈ ಇದರೊಳಗೆ ಇದ್ದಾರೆ ನಮ್ಮ ಶರಣರಲ್ಲಿ. ಹಲವು ಜನ್ಮದ ಅದರೊಳಗೆ ಲಿಂಗವಂತರೇ ಒಂದು ಗ್ರೂಪ್ ಅಂತಲ್ಲ, ಲಿಂಗವಂತರೇ ಒಂದು ಜಾತಿ ಅಂತಲ್ಲ. ಇದೊಂದು ಲಿಂಗವಂತ ಅನ್ನೋ ಶಬ್ದ, ಲಿಂಗಾಯತ ಏನು ಅಂತೀರಿ, ಅದು ಲೋಕಾಯತನೇ ಶಬ್ದ. ಅದು ಅಂದರೆ ಇಡೀ ಲೋಕದ ಬರೀ ಸಂಬಂಧಪಟ್ಟವರು ನಾವು, ಕೇವಲ ಒಂದು ಜಾತಿಗೆ ಒಂದು ಪಂಗಡಕ್ಕೆ ಸೀಮಿತವಾದವರಲ್ಲ. ಹಾಗೆ ನಮ್ಮೆಲ್ಲ ಶರಣರು ಬಳಗದವರು ಇದರಲ್ಲಿರೋದ್ರಿಂದ ಎಲ್ಲ ಜನಾಂಗದವರನ್ನು ಒಳಗೊಂಡಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ದರೆ ಅದು ಬಸವ ಧರ್ಮ. ಯಾಕೆಂದರೆ ಬಸವ ಧರ್ಮದಲ್ಲಿ ಬಹಳಷ್ಟು ನ್ಯೂನತೆಗಳನ್ನು ತೆಗೆದುಹಾಕಿ ನಿಜವಾದ ದಾರಿಯನ್ನು ತೋರಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಬಸವಾದಿ ಪ್ರಮಥರ ಕಾಲದಲ್ಲಿ ಮಾತ್ರ ಕಾಣ್ತೀವಿ. ಎಲ್ಲ ಶರಣರು ಕೂಡ BASAVANNAನವರನ್ನು ಬಹಳ ಮಾರ್ಮಿಕವಾಗಿ ಎಲ್ಲ ಅನೇಕ ವಚನಗಳಲ್ಲಿ ಆತನೇ ನೇತಾರ, ಆತನೇ ಗುರು, ಆತನೇ ಜಗದ್ಗುರು. ಪ್ರಭುದೇವರು ಕೂಡ ಅವರನ್ನು ಜಗದ್ಗುರು ಅಂತ ಕರೀತಾರೆ. ಎನಗೆಯೂ ಗುರು, ನಿನಗೆಯೂ ಗುರು, ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರನ ಮಾತನ್ನು ಹೇಳಬೇಕಾದ್ರೆ ಒಬ್ಬ ಶೂನ್ಯ ಸಂಪಾದನೆ ಅಧ್ಯಕ್ಷರ ಸ್ಥಾನದಲ್ಲಿ BASAVANNAನವರನ್ನು ಒಬ್ಬ ಕಿಂಕರನಾಗಿರ್ತಕ್ಕಂಥ BASAVANNAನನ್ನು ಅವರು ಹಾಡಿ ಹೊಗಳಿಸ್ತಾರೆ, ನಿಜವಾದ ಜಗದ್ಗುರು ಬಸವಣ್ಣ ಅಂತೇಳಿ. ಹೀಗಿರುವಾಗ ಬಸವಧರ್ಮದ ತಿರುಳನ್ನು ನಮ್ಮ ಜನರಿಗೆ ಮುಟ್ಟಿಸ್ಬೇಕಾದ್ರೆ ಅದು ಹೆಣ್ಣು ಮಕ್ಕಳಿಗೇ ಆರಂಭದಲ್ಲಿ 5ನೇ ತರಗತಿ ಪಾಸಾದಂಥ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ನಮ್ಮ ಶರಣ ಧರ್ಮವನ್ನು ತಿಳಿಸಿ, ಇಷ್ಟಲಿಂಗೋಪಾಸನೆಯ ವ್ಯವಸ್ಥೆಯನ್ನು ಅವರಿಗೆ ತಿಳಿಸಿ, ಆ ಇಷ್ಟಲಿಂಗದ ನಿಯಮಗಳನ್ನು ಏನದಾವೆ, ಜಾತಿರಹಿತ ಉಪಾಸನೆ, ಏಕದೇವೋಪಾಸನೆ, ಬಹುದೇವೋಪಾಸನೆಗಿಂತ ಏಕದೇವೋಪಾಸನೆ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ಇಷ್ಟಲಿಂಗದಲ್ಲಿ ಕಾಣ್ತೀವಿ. ಇಷ್ಟಲಿಂಗನೂ ಧಾರಣೆ ಮಾಡಿ ಅನ್ಯ ಆಚರಣೆಗಳನ್ನು ಮಾಡಿದರೆ ಅವನಿಗೆ ನಿಜಕ್ಕೂ ಕೂಡ ಯಾವುದೇ ರೀತಿಯ ಒಂದು ಶಾಂತಿ ಸಮಾಧಾನ ಅವನಿಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದಾದ್ರೂ ನಾವು ಒಂದು ದಾರಿ ಒಳಗೆ ಹೋದರೆ ಒಂದು ಊರನ್ನು, ಒಂದು ಗಡಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ. 2-3 ದಾರಿ ಒಳಗೆ ನಾವು ಹೋಗೋದನ್ನು ಪ್ರಾರಂಭ ಮಾಡಿದರೆ ನಮ್ಮ ಗುರಿ ಮುಟ್ಟೋದಕ್ಕಾಗೋದಿಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಅದರಲ್ಲೂ ನಾವೆಲ್ಲರೂ ಅಂತಂದರೆ ಎಲ್ಲ ಜನಾಂಗದವರು ಇವತ್ತು ಆಲೋಚನೆ ಮಾಡಬೇಕು. ಬಸವ ತತ್ವದಲ್ಲಿ, ಬಸವ ಧರ್ಮದಲ್ಲಿ ನಾವೆಲ್ಲರೂ ಲೀನಾದರೆ ಇನ್ನು ಸುಮಾರು ವರ್ಷಗಳವರೆಗೆ ನಾವು ಈ ಭಾರತವನ್ನು ರಕ್ಷಣೆ ಮಾಡಲಿಕ್ಕೆ, ಇದು ಕೇವಲ ಇಷ್ಟಲಿಂಗ ಆದ ಕೂಡಲೇ ಯಾವುದೋ ಒಂದು ಸೀಮಿತ ಜನಾಂಗಕ್ಕೆ ಸೇರಿದ್ದಲ್ಲಿದು. ಈ ಇಷ್ಟಲಿಂಗಕ್ಕೆ ಬಂದರೆ, ಈ ತತ್ವವನ್ನು ಅಳವಡಿಸಿಕೊಂಡ್ರೆ ಇವತ್ತೇನು ಭಯೋತ್ಪಾದನೆ ಪಾಕಿಸ್ತಾನ ಅಂದರೆ ಯಾವುದಾದ್ರು ಭಯೋತ್ಪಾದನೆ ಏನಿದೆ ಇದನ್ನು ಪಿಡುಗನ್ನು ನಾಶ ಮಾಡಲಿಕ್ಕೆ ಇವತ್ತು ಈ ಧರ್ಮ ನಮಗೆ ಬಹಳ ಸೂಕ್ತ ಇದೆ. ಹಲವು ದೇವೋಪಾಸನೆಗಳಿಂದ ಹಲವು ಜನಾಂಗಗಳು ಉತ್ಪತ್ತಿಯಾಗಿದ್ದಾವೆ. ಈಗ ಉದಾಹರಣೆಗೆ ಶಿವನ ಗುಂಪಿನವರು, ಕೃಷ್ಣನ ಗುಂಪಿನವರು, ಕಾಳಿಕಾದೇವಿಯ ಗುಂಪಿನವರು, ಗಣಪತಿ ಗುಂಪು, ಹಿಂಗೆ ಹಲವಾರು ಗುಂಪುಗಳಾಗಿಬಿಟ್ರೆ ನಮ್ಮಲ್ಲಿ ಐಕ್ಯತೆ ಸಂಪಾದನೆ ಆಗೋದಿಲ್ಲ. ಅದನ್ನು ಕಂಡೇ BASAVANNAವ್ರು ಆಗಿನ ಕಾಲಕ್ಕೆ ಇಷ್ಟಲಿಂಗ ತಂದರು ಅಂತ ನನಗೆ ಅನ್ನಿಸ್ತದೆ. ಆ ಇಷ್ಟಲಿಂಗದಲ್ಲಿ ಎಲ್ಲ ಜನಾಂಗದ ಐಕ್ಯತೆ ಇದೆ, ಒಗ್ಗಟ್ಟು ಬರಲಿಕ್ಕೆ ಅದು ಮಾತ್ರ ಮಾಧ್ಯಮ ಸಾಧ್ಯ. ಇವತ್ತು ವೈದಿಕ ಪರಂಪರೆಯಲ್ಲಿ ಹಲವಾರು ದೇವತೆಗಳ ಪೂಜೆ ಏನಿದೆ ಇದರಲ್ಲಿ ಐಕ್ಯತೆಗೆ ಭಂಗ ಬರ್ತದೆ. ಒಂದು ವೇಳೆ ಇದನ್ನೇ ವೈದಿಕರೇ ಇದನ್ನು ಪ್ರತಿಪಾದನೆ ಮಾಡಿದರೆ ಇನ್ನೂ 100 ವರ್ಷ ಆದರೂ ಕೂಡ ನಮ್ಮ ದೇಶಕ್ಕೆ ಕಂಟಕ ತಪ್ಪಿದ್ದಲ್ಲ. ನೀವು ಇಷ್ಟಲಿಂಗ ತತ್ವವನ್ನು ಸರ್ವರು ಕೂಡ ಇದನ್ನು ಒಪ್ಕೊಂಡ್ರೆ ಇವತ್ತು ನಾವು ಅನೇಕ ಮಾಮೂಲಿಯರು, ಜೈನ ಧರ್ಮದವರು, ಬ್ರಾಹ್ಮಣರು ಕೂಡ ಈ ಇಷ್ಟಲಿಂಗ ತತ್ವವನ್ನು ಒಪ್ಕೊಂಡಿರೋದನ್ನು ನಾನು ಲಿಂಗಾನಂದ ಸ್ವಾಮಿಗಳ ಪ್ರವಚನದಲ್ಲಿ ನಾನು ಮೈಸೂರಿನಲ್ಲಿ ಕಂಡಿದ್ದೇನೆ, ಬೇರೆ ಬೇರೆ ಭಾಗದಲ್ಲೂ ಕಂಡಿದ್ದೇನೆ.